ಹುಬ್ಬಳ್ಳಿಯಲ್ಲಿ ರಾಮ ಜನ್ಮಭೂಮಿ ಹೋರಾಟಗಾರರ ಮೇಲಿನ ಹಳೆಯ ಕೇಸ್ ರಿಓಪನ್ ಮಾಡಲಾಗಿದೆ. ರಾಮ ಮಂದಿರ ನಿರ್ಮಾಣದ ಈ ಸಂದರ್ಭದಲ್ಲಿ ಹೋರಾಟಗಾರರ ಹಳೆಯ ಕೇಸ್ ರಿಓಪನ್ ಮಾಡಿರುವುದಕ್ಕೆ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಅಂತೆಯೇ ಪುತ್ತೂರಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಪುತ್ತೂರಿನ ದರ್ಬೆ ಸರ್ಕಲ್ ಬಳಿ ಪ್ರತಿಭಟನೆ ನಡೆದಿದೆ. ಹಿಂದೂ ಮುಖಂಡರು ಸರ್ಕಾರದ ನಡೆಯನ್ನ ಖಂಡಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ರಾಮ ಜನ್ಮಭೂಮಿ ಹೋರಾಟದ ವೇಳೆ ಹುಬ್ಬಳ್ಳಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಗಲಾಟೆ ನಡೆದಿತ್ತು. ಈ ಸಂಬಂಧ ಒಂಬತ್ತು ಮಂದಿ ವಿರುದ್ಧ ಆರೋಪ ದಾಖಲಾಗಿತ್ತು. ಇದೀಗ ಈ ಪ್ರಕರಣ ಸಂಬಂಧ ಕೇಸ್ ರಿಓಪನ್ ಮಾಡಿರೋ ಹುಬ್ಬಳ್ಳಿ ನಗರ ಠಾಣೆ ಪೊಲೀಸರು ಓರ್ವನನ್ನ ಬಂಧಿಸಿದ್ದಾರೆ. ಈ ವಿಚಾರಕ್ಕೆ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಿದೆ.
ಅತ್ಯಂತ ನೋವಿನಿಂದ ರಾಮಭಕ್ತರ ನೋವನ್ನ ಈ ಒಂದು ಜಂಕ್ಷನ್ ನಲ್ಲಿ ಮಾಡಬೇಕು ಅಂತ ಹೇಳುವಂತ ಅನಿವಾರ್ಯ ಪ್ರಸಂಗದಲ್ಲಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪರಿವಾರ ಸಂಘಟನೆಯ ಹಿರಿಯರುಗಳೇ, ಶ್ರದ್ಧೆಯ ತಾಯಂದಿರೇ, ರಾಮ ರಾಮ ಅಂತ ಹೇಳ್ತಾ ರಾಮನಿಗೋಸ್ಕರ ನಾವೆಲ್ಲ ಒಟ್ಟಾಗ್ತೇವೆ ಅಂತ ಸೇರಿರ್ತಕ್ಕಂಥ ನನ್ನೆಲ್ಲ ಯುವ ಮಿತ್ರರೇ, ಇವತ್ತು ಎರಡು ವಿಚಾರವನ್ನ ಸ್ಪಷ್ಟ ಮಾಡುವುದಕ್ಕೋಸ್ಕರ ಈ ಪ್ರತಿಭಟನಾ ಸಭೆಯನ್ನ ಮಾಡ್ತಾ ಇದ್ದೇವೆ. ಒಂದನೇದಾಗಿ, ಹೆಸರಿನಲ್ಲಿ ಸಿದ್ದರಾಮಯ್ಯ ಅಂತ ಹೆಸರಿಟ್ಟುಕೊಂಡಿರ್ತಕ್ಕಂಥ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಯಾವಾಗ ಅಧಿಕಾರಕ್ಕೆ ಬಂದ ನಂತರ ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಮೇಲೇನೆ ದಬ್ಬಾಳಿಕೆ ಮಾಡಬೇಕು, ಒಂದು ಮತದ ಒಂದು ಅಲ್ಪಸಂಖ್ಯಾತರ ಓಟಿಗೋಸ್ಕರ ಹಿಂದೂ ಸಮಾಜದ ಮೇಲೇನೆ ದಬ್ಬಾಳಿಕೆ ಮಾಡ್ತೀನಿ, ಅವರ ವಿರುದ್ಧನೇ ಹೋರಾಟ ಮಾಡ್ತೀವಿ ಅಂತ ಯೋಚನೆ ಮಾಡಿಕೊಂಡು ಬಂದಿರತಕ್ಕಂತ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತೆ ಟೀಮಿಗೆ ಹಿಂದೂ ಸಮಾಜ ಕೊನೆಯ ಎಚ್ಚರಿಕೆಯನ್ನ ಕೊಡುವುದಕ್ಕೋಸ್ಕರ ಇವತ್ತಿನ ಪ್ರತಿಭಟನೆ. ಎರಡನೇದು, ಅದೇ ಸಿದ್ದರಾಮಯ್ಯವರ ಅಧಿಕಾರದ ಪ್ರಯೋಗದಿಂದ ಇವತ್ತು ಇಲಾಖೆಯ ಅಧಿಕಾರಿಗಳನ್ನ, ಪೊಲೀಸ್ ಇಲಾಖೆಯನ್ನ ಕಾಂಗ್ರೆಸ್ಸಿನ ಏಜೆಂಟ್ಗಳ ಮುಖಾಂತರ ನಿರ್ಮಾಣ ಮಾಡುವುದರ ಮುಖಾಂತರ ಇವತ್ತು ಹಿಂದೂ ಸಮಾಜದ ರಾಮ ಭಕ್ತರನ್ನ ಮೂವತ್ತೊಂದು ವರ್ಷಗಳ ಹಿಂದಿನ ಕೇಸನ್ನ ರೀಓಪನ್ ಮಾಡ್ತಾರೆ. ರಾಮನಿಗೋಸ್ಕರ ರಾಮ ರಾಮ ಅಂತ ಈ ದೇಶದ ಅಸ್ತಿತ್ವ, ಈ ದೇಶದ ಅಸ್ಮಿತೆ ಆಗಿರ್ತಕ್ಕಂಥ ರಾಮನ ಕಾರ್ಯವನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಮೂವತ್ತೊಂದು ವರ್ಷಗಳ ನಂತರ ಬಂಧನ ಮಾಡ್ತಾರೆ. ಹುಬ್ಬಳ್ಳಿಯಲ್ಲಿ ಒಬ್ಬ ಶ್ರೀಕಾಂತ್ ಪೂಜಾರಿ ಅಂತ ಹೇಳುವಂತ ರಾಮಭಕ್ತ ಮೂವತ್ತೊಂದು ವರ್ಷಗಳ ಹಿಂದೆ ಯಾವುದೋ ಒಂದು ಕೇಸ್ ದಾಖಲಾಗಿದೆ ಅಂತ ಹೇಳುವಂತ ಕಾರಣವನ್ನ ಇಟ್ಟುಕೊಂಡ ರಾಮಭಕ್ತರನ್ನ ಬಂಧನ ಮಾಡುವಂತ ಕೆಲಸವನ್ನ, ಷಂಡತನದ ಕೆಲಸವನ್ನ ಇವತ್ತು ಕಾಂಗ್ರೆಸ್ಸಿನ ಕರ್ನಾಟಕ ಸರ್ಕಾರ ಮಾಡಿದೆ ಅಂತ ಹೇಳಿದ್ರೆ, ಹಿಂದೂ ಸಮಾಜ ನಿಶ್ಚಯ ಮಾಡಿದೆ. ರಾಮ ಮಂದಿರ ಈಗಾಗಲೇ ಹಿರಿಯರು ಹೇಳಿರ್ತಕ್ಕಂತೆ ಇಡೀ ದೇಶದ ಕೋಟ್ಯಂತರ ಜನರ ಭಾವನೆ, ಈ ದೇಶದ ಜನರ ಮಾತ್ರ ಅಲ್ಲ, ಜಗತ್ತಿನ ಜನರ ಭಾವನೆ, ನಂಬಿಕೆ ಆಗಿರ್ತಕ್ಕಂಥ ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲೇ ಮಂದಿರವನ್ನ ನಿರ್ಮಾಣ ಮಾಡಿದ್ದೇವೆ. ನಾವು ಇವತ್ತು ಸಂಕಲ್ಪ ಮಾಡ್ತಾ ಇದ್ದೇವೆ, ಇಷ್ಟು ಮಾತ್ರ ಅಲ್ಲ, ಅದೇ ರಾಮನ ಪಾದದ ಮೇಲಾಣೆ ಸಂಕಲ್ಪ ಮಾಡ್ತಾ ಇದ್ದೇವೆ, ನಾವು ರಾಮರಾಜ್ಯವನ್ನು ನಿರ್ಮಾಣ ಮಾಡ್ತೇವೆ. ತಾಕತ್ತಿದ್ರೆ ತಡೀರಿ, ತಾಕತ್ತಿದ್ರೆ ತಡೀರಿ. ಏನ್ ಆಟ ಆಡ್ತಾ ಇದ್ದಾರೆ ಹಿಂದೂ ಸಮಾಜದ ಮೇಲೆ? ಹಿಂದೂ ಸಮಾಜದ ಜೊತೆ ಆಟ ಆಡ್ತಾ ಇದ್ದೀರಾ? ರಾಮ ಭಕ್ತರ ಮೇಲೆ ಚೆಲ್ಲಾಟ ಆಡ್ತಾ ಇದ್ದೀರಾ? ಯೋಚನೆ ಮಾಡ್ಬೇಕಿತ್ತಲ್ಲ. ಯಾರೋ ಮೊಘಲರು ಬಂದು ಈ ದೇಶದಲ್ಲಿರ್ತಕ್ಕಂಥ ದೇವಾಲಯಗಳನ್ನ ಧ್ವಂಸ ಮಾಡಿದ್ರು. ಅದು ವಿಕ್ರಮಾದಿತ್ಯ ರಾಜ ಲವಕುಶರು ಕಟ್ಟಿರ್ತಕ್ಕಂಥ, ವಿಕ್ರಮಾದಿತ್ಯ ರಾಜರುಗಳು ಕಟ್ಟಿರ್ತಕ್ಕಂಥ ಆ ಮಂದಿರದ ಮೇಲೆ ಯಾವುದೋ ಮಸೀದಿಯ ಹೆಸರನ್ನು ಮಾಡಿದ್ರು. ನಮ್ಮ ದೇಶದ ಅಸ್ಮಿತೆ ಆಗಿರ್ತಕ್ಕಂಥ ರಾಮ ಮಂದಿರವನ್ನ ರಾಷ್ಟ್ರ ಮಂದಿರ ಆಗಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಸಂದರ್ಭ ಒಬ್ಬ ಸಚಿವ, ಒಬ್ಬ ಕಾಂಗ್ರೆಸ್ಸಿನ ಶಾಸಕ ಹೇಳಿಕೆಯನ್ನ ಕೊಡ್ತಾರೆ, ಮತ್ತೆ ಗೋಧ್ರಾದಂತ ಏನಾದ್ರೂ ನಡಿಬೋದು ಅಂತ ಹೇಳಿಕೆಯನ್ನ ಕೊಡ್ತಾರೆ. ಅರೆ, ಅವರಿಗೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಬಿ ಕೆ ಹರಿಪ್ರಸಾದ್ ಇನ್ನೊಂದು ಹೇಳಿಕೆಯನ್ನು ಕೊಟ್ಟರು, ಈ ದೇಶದಲ್ಲಿ ರಾಮ ಮಂದಿರದ ನಿರ್ಮಾಣದ ಲೋಕಾರ್ಪಣೆಯ ಸಮಯದಲ್ಲಿ ಗೋಧ್ರಾದಂತ ಘಟನೆ ನಡಿಬೋದು ಅಂತ ಹೇಳಿದ್ರು. ಈ ದೇಶ ಇವತ್ತು ಬದಲಾಗಿದೆ, ಭಾರತ ಬದಲಾಗಿದೆ, ಹಿಂದಿನ ಭಾರತ ಅಲ್ಲ. ಸ್ವಾತಂತ್ರ್ಯ ಎಪ್ಪತ್ತೈದು ವರ್ಷಗಳ ನಂತರ ಪೂರ್ತಿಯಾಗಿ ಬದಲಾಗ್ತಾ ಇದೆ. ರಾಮನ ನಾಡು ನಿರ್ಮಾಣ ಆಗ್ತಾ ಇದೆ, ರಾವಣನ ನಾಡಲ್ಲ. ರಾಮನ ನಾಡಿನಲ್ಲಿ ಯಾವುದೇ ರಕ್ಕಸರುಗಳಿಗೆ ಅವಕಾಶ ಇಲ್ಲ. ಅಂತ ರಕ್ಕಸರುಗಳೇನಾದ್ರೂ ಇಲ್ಲಿ ಆಟ ಆಡ್ಲಿಕ್ಕೆ ಹೊರಟ್ರೆ ಅವರಿಗೂ ಸ್ಪಷ್ಟವಾಗಿರ್ತಕ್ಕಂಥ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಗೋಧ್ರದ ನಂತರ ನಡೆದಿರ್ತಕ್ಕಂಥ ಗೋಧ್ರೋತ್ತರ ಗುಜರಾತ್ ಅನ್ನ ಒಮ್ಮೆ ನೆನಪಿಸಿಕೊಳ್ಳಿ, ಗೋಧ್ರೋತ್ತರ ಗುಜರಾತ್ ಅನ್ನ ನೆನಪಿಸಿಕೊಳ್ಳಿ. ಅರೆ, ಈ ದೇಶದ ಎಲ್ಲರನ್ನ ಕರೆದು ರಾಮನಿಂದ ಬಂದಿರತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಅಕ್ಷತೆಯನ್ನ ಮನೆ ಮನೆಗೆ ತಲುಪಿಸುವಂತ ಕಾರ್ಯಗಳು ನಮ್ಮ ಕಾರ್ಯಕರ್ತರುಗಳು ಇವತ್ತು ಮಾಡ್ತಾ ಇದ್ರೆ ಅವರನ್ನ ಬಂಧನ ಮಾಡ್ತೀರಾ? ಇಡೀ ದೇಶ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳಬೇಕು. ಇಡೀ ರಾಮ ರಾಮರಾಜ್ಯದ ನಿರ್ಮಾಣ, ಈ ರಾಮನ ಲೋಕಾರ್ಪಣೆ ದಿನ ನಾಡ್ದು ಜನವರಿ ಇಪ್ಪತ್ತೆಂಟನೇ ತಾರೀಕಿನಂದು ಇಡೀ ದೇಶ, ಜಗತ್ತು, ಈ ದೇಶ ಮಾತ್ರ ಅಲ್ಲ, ಜಗತ್ತಿನಲ್ಲಿರ್ತಕ್ಕಂಥ ಹಿಂದೂಗಳು, ಭಾರತೀಯರು ಸಂಭ್ರಮದಲ್ಲಿ ತೇಲಾಡಬೇಕು ಅಂತ ಕರೆಯನ್ನ ಕೊಟ್ರೆ ಅದಕ್ಕೂ ಅಡ್ಡಿ, ಅದಕ್ಕೂ ಆತಂಕಗಳು. ಅರೆ, ಕಾಂಗ್ರೆಸ್ನವರಿಗೆ ನೇರವಾಗಿದ್ದ ಪ್ರಶ್ನೆ ಕೇಳ್ತಾ ಇದ್ದೀವಿ. ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಹೇಳ್ತಾ ಇದ್ರಲ್ಲ, ರಾಮನ ಇಟ್ಟಿಗೆಯನ್ನು ಕೊಂಡೋದ್ರು, ಒಂದು ಕಾಲು ರೂಪಾಯಿ ಸಂಗ್ರಹ ಮಾಡಿದ್ರು, ಎಲ್ಲಿದೆ ಅಂತ ಕೇಳ್ತಾ ಇದ್ರಲ್ಲ, ಅವರಿಗೆ ನೇರವಾಗಿರ್ತಕ್ಕಂಥ ಉತ್ತರ ಕೊಡ್ತಾ ಇದ್ದೀವಿ. ನಿಮಗೆ ಹೇಳಿಕೆ ಕೊಟ್ಟರು ಕೊಡದಿದ್ರು ನೀವೇನಾದ್ರೂ ರಾಮನ ಭಕ್ತರು ಹೌದೇ ಆದ್ರೆ, ರಾಮನ ಬಗ್ಗೆ ಒಂದಷ್ಟು ನಿಮಗೆ ಏನಾದ್ರೂ ಭಾವನೆಗಳು ನಿಮ್ಮಲ್ಲಿ ಇದ್ರು ಇರುವುದು ಹೌದೇ ಆದ್ರೆ, ಇವತ್ತಿನಿಂದ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಅದು ಬಿಟ್ಟು ರಾಮನ ವಿಷಯದಲ್ಲಿ ನೀವೇನಾದ್ರೂ ಪ್ರಶ್ನೆ ಮಾಡ್ತೀರಿ ಅಂತ ಹೇಳಿದ್ರೆ, ಇವತ್ತು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ, ಈ ಭಾಗದಿಂದ ರಾಮಚಂದ್ರ ಪೂಜಾರಿ ನಮ್ಮ ಚಂದ್ರಶೇಖರ್ ರಾವ್, ರಾಜೇಶ್ ಬನ್ನೂರ್ ಅಂತ, ವಿಶ್ವನಾಥ್ ಕುಲಾಲ್ರಂತ ಅನೇಕ ಹಿರಿಯರು ಪ್ರತಿನಿಧಿಗಳು ನಮ್ಮ ಪರವಾಗಿ ರಾಮನ ಕಾರ್ಯಕ್ಕೋಸ್ಕರ ಹೋಗಿದ್ದಾರೆ. ಅಂತಹ ಲಕ್ಷಾಂತರ ಜನರ ಸೇವೆಯ ಪರಿಣಾಮ ಇವತ್ತು ರಾಮನ ಮಂದಿರ ನಿರ್ಮಾಣ ಆಗ್ತಾ ಇದೆ. ಉಲ್ಲೇಖ ಮಾಡಿದ್ರು ಕೊಠಾರಿ ಬಂಧುಗಳು, ಬಜರಂಗದಳದ ಕಾರ್ಯಕರ್ತರು ಅವತ್ತು ಭಗವದ್ ಧ್ವಜವನ್ನು ಅಲ್ಲಿ ನೆಡಬೇಕು ಅಂತ ತಮ್ಮ ಇಡೀ ಜೀವನವನ್ನೇ ಹುತ ರಾಮನಿಗೋಸ್ಕರ ಅರ್ಪಣೆ ಮಾಡಿರ್ತಕ್ಕಂಥ ಕಾರ್ಯಕರ್ತರ ಪಡೆಯನ್ನು ಹೊಂದಿರತಕ್ಕಂಥ ಸಂಘಟನೆ, ಪರಿವಾರ ಸಂಘಟನೆ ನಮ್ಮದು. ಉಲ್ಟಾ ನೀವೇನಾದ್ರೂ ಯೋಚನೆ ಮಾಡಿದ್ರೆ, ನೀವು ಈ ರಾಜ್ಯ ಈ ದೇಶದಲ್ಲಿ ಬೇರೆನಾದ್ರೂ ಕೆಲಸ ಮಾಡಬಹುದು ಅಂತ ಯೋಚನೆ ಮಾಡಿದ್ರೆ, ಈ ದೇಶ ಇವತ್ತು ಮೋದಿಯವರ ನೇತೃ ಸಮರ್ಥ ನೇತೃತ್ವದ ಅಧಿಕಾರದ ಪರಿಣಾಮ ಈ ದೇಶ ಬದಲಾಗಿದೆ. ಭಾರತ ಇವತ್ತು ಆತ್ಮನಿರ್ಭರ ಭಾರತ, ಸ್ವಾಭಿಮಾನಿ ಭಾರತ ಆಗಿ ನಿರ್ಮಾಣ ಆಗ್ತಾ ಇದೆ, ಸ್ವಾಭಿಮಾನಿ ಭಾರತವಾಗಿ ನಿರ್ಮಾಣ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಈ ಜಗತ್ತಿನಲ್ಲಿ ಭಾರತ ಜಗದ್ಗುರುವಾಗುವ ಹಂತದಲ್ಲಿ ಒಂದೊಂದು ಮೆಟ್ಟಿಲುಗಳನ್ನ ಏರ್ತಾ ಇದೆ. ಇದಕ್ಕೆ ನೀವು ಯಾರು ಅಡ್ಡಿ ಮಾಡಬೇಡಿ. ಇವತ್ತು ನಾವು ಕರೆಯನ್ನ ಕೊಡ್ತಾ ಇದ್ದೀವಿ. ನಮ್ಮ ಸಂಘಟನೆಯ ಕಾರ್ಯಕರ್ತರು ಇವತ್ತು ಮನೆ ಮನೆಗಳಿಗೆ ಅಕ್ಷತೆಯನ್ನ ಕೊಡ್ತಾ ಇದ್ದಾರೆ. ಅತ್ಯಂತ ಪಾವಿತ್ರ್ಯತೆಯಿಂದ ಅಯೋಧ್ಯೆಯಿಂದ ಬಂದಿರತಕ್ಕಂಥ ಅಕ್ಷತೆಯನ್ನ ಸ್ವೀಕಾರ ಮಾಡಿಕೊಂಡು ನಾಡ್ದು ಇಪ್ಪತ್ತೆರಡನೇ ತಾರೀಕಿಗೆ ನಡೆಯುವಂತಹ ಸಂಭ್ರಮದಲ್ಲಿ, ಆ ಸಂಭ್ರಮ ಉತ್ಸವದಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ. ಅದು ಬಿಟ್ಟು ಜುಜುಬಿ ಓಟಿಗೋಸ್ಕರ ನಮ್ಮ ಕಾರ್ಯಕರ್ತರ ಮೇಲೆನೆ ಗಡೀಪಾರು ನೋಟಿಸು, ನಮ್ಮ ಕಾರ್ಯಕರ್ತರ ಮೇಲೆನೆ ಕೇಸು, ನಮ್ಮ ಕಾರ್ಯಕರ್ತರನ್ನೇ ಹತ್ತಿಕ್ಕುವಂತ ಕೆಲಸವನ್ನ ಇಲಾಖೆಗಳ ಮುಖಾಂತರ ಮಾಡುವಂತ ಕೆಲಸವನ್ನ ಮಾಡಿದ್ರೆ ಎರಡೂ ವಿಚಾರಗಳಿಗೆ ಎಚ್ಚರಿಕೆ. ಸರ್ಕಾರ ರಾಮನ ಕಾರ್ಯವನ್ನ ಮಾಡುವಂತ ವ್ಯಕ್ತಿಗಳನ್ನ ಹತ್ತಿಕ್ಕುವಂತ ಕೆಲಸ ಮಾಡಿದ್ರೆ, ನನಗೆ ಗೊತ್ತಿದೆ, ಲಂಕದ ಉದಾಹರಣೆಯನ್ನು ಕೊಡಬೇಕಾದಿತ್ತು, ಲಂಕದ ಉದಾಹರಣೆಯನ್ನು ಕೊಡಬೇಕಾದಿತ್ತು. ಆಂಜನೇಯ ರಕ್ಕಸರಿಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆ. ಇಲಾಖೆಯ ವ್ಯಕ್ತಿಗಳಿಗೂ ಎಚ್ಚರಿಕೆಯಿಂದ ಇವತ್ತು ಗಮನಿಸಬೇಕಾಗಿದೆ. ಇಲಾಖೆಯ ವ್ಯಕ್ತಿಗಳು ಯಾವುದೋ ಒತ್ತಡಕ್ಕೋಸ್ಕರ ಒಂದು ರಾಜ್ಯ ಪಕ್ಷದ ಗೋಸಂಬೆಯಾಗಿ ಕೆಲಸ ಮಾಡುವಂತ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ಇವತ್ತಿಗೆ ಇವತ್ತಿನ ತನಕ ಮಾಡಿದ್ರೆ ಅದನ್ನು ನಿಲ್ಲಿಸಿಬಿಡಿ. ರಾಮರಾಜ್ಯ ನಿರ್ಮಾಣ ಆಗ್ತಾ ಇದೆ, ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ರಾಮ ಮಂದಿರ ಈ ಜಗತ್ತಿಗೆ ರಾಷ್ಟ್ರ ಮಂದಿರದ ಸ್ವರೂಪದಲ್ಲಿ ಭಾರತ ಭರತ ವರ್ಷದಲ್ಲಿ ಇವತ್ತು ನಿರ್ಮಾಣ ಆಗ್ತಾ ಇದೆ, ಲೋಕಾರ್ಪಣೆ ಆಗ್ತಾ ಇದೆ. ನೀವೆಲ್ಲ ಜಾಗೃತರಾಗಿರಿ. ಇನ್ನು ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ರಾಮರಾಜ್ಯ, ರಾಮನ ನಾಡು ನಿರ್ಮಾಣ ಆಗ್ತಾ ಇದೆ, ರಾಮನ ನಾಡು ನಿರ್ಮಾಣ ಆಗ್ತಾ ಇದೆ. ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಬದುಕೋಣ, ನಮ್ದೇನು ಅಡ್ಡಿ ಇಲ್ಲ. ಆದ್ರೆ ಹಿಂದೂ ಸಮಾಜವನ್ನ ಕೆಣಕುವಂತ, ಹಿಂದೂ ಸಂಘಟನೆಯ, ಹಿಂದೂ ಸಮಾಜದ ಈ ದೇಶದ ಕಾರ್ಯವನ್ನ ಮಾಡುವಂತ, ರಾಮಭಕ್ತರನ್ನ ಮುಟ್ಟುವಂತ ಕೆಲಸ ಏನಾದ್ರೂ ಮಾಡಿದ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನ ಕೊಡುವಂತ ವ್ಯಕ್ತಿಗಳು ಇವತ್ತು ತಯಾರಾಗಿದ್ದಾರೆ ಅಂತ ಇವತ್ತಿನ ಇಲ್ಲಿಯ ಪ್ರತಿಭಟನೆ ಸಾಕ್ಷಿ. ನೂರಾರು ತಾಯಂದಿರು, ನೂರಾರು ಜನ ಈ ಹೊತ್ತಿನಲ್ಲೂ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತೇವೆ ಅಂತ ಹೇಳಿದ್ರೆ ಇದು ಇದು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಯಾಗಿರ್ತಕ್ಕಂಥ ಎಚ್ಚರಿಕೆ ಬಂಧುಗಳೇ, ಸರಿಯಾಗಿರ್ತಕ್ಕಂಥ ಎಚ್ಚರಿಕೆ.
ಇವತ್ತು ನಾವೆಲ್ಲ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಗೆ ಸಿದ್ಧರಾಗಿದ್ದೇವೆ. ಏನು ಇವತ್ತು ರಾಮ ಭಕ್ತರ ವಿರುದ್ಧ ಪೊಲೀಸ್ ರವರ ಅವರ ಅವರಿಗೆ ಸರ್ಕಾರದ ಒತ್ತಡದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರನ್ನು ಬಂಧಿಸುವಂತ ಒಂದು ಕೆಲಸ ಆಗ್ತಿದೆ. ಕಾಂಗ್ರೆಸ್ ಸರ್ಕಾರ ಹುಟ್ಟಿಕೊಂಡ ಮೊನ್ನೆ ಮೊನ್ನೆನೇ ಹುಟ್ಟಿಕೊಂಡ ಮರು ದಿವಸದಿಂದಲೇ ನಮ್ಮೆಲ್ಲ ರಾಮ ಭಕ್ತರಾಗಿರ್ಬೋದು, ಹಿಂದೂ ಸಂಘಟನೆಯ ಕಾರ್ಯಕರ್ತರ ವಿರುದ್ಧ ಅಲ್ಲಲ್ಲಿ ಅಲ್ಲಲ್ಲಿ ದರೋಡೆಗಳು, ಅದೇ ರೀತಿ ಅವರ ಮೇಲೆ ಸುಳ್ಳು ಆರೋಪದ ಕೇಸುಗಳನ್ನು ಹಾಕುವಂತದ್ದು ನಾವು ಕಂಡಿದ್ದೇವೆ. ಇವತ್ತು ಎಷ್ಟೋ ವರ್ಷದ ಕನಸು ನನಸಾಗುವ ಈ ಸಂದರ್ಭದಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ನಿರ್ಮಾಣವಾಗಿ ಅದರೆಲ್ಲ ಅದನ್ನು ಕಣ್ತುಂಬಿಸಿಕೊಳ್ಳುವ ಈ ಒಂದು ಸಂದರ್ಭದಲ್ಲಿ ಅದಕ್ಕಾಗಿ ಹೋರಾಟ ಮಾಡಿದ ಅದೆಷ್ಟು ಕಾರ್ಯಕರ್ತರು, ರಾಮ ಭಕ್ತರು, ಅವರನ್ನೆಲ್ಲ ಇವತ್ತು ಆ ಹೋರಾಟ ಮಾಡಿದಂತ ಭಕ್ತರ ಕಣ್ಣು ಆ ಒಂದು ಕನಸು ನನಸಾಗುವ ಈ ಸಂದರ್ಭದಲ್ಲಿ ನಾಳ್ದು ರಾಮ ಮಂದಿರದ ಏನು ಪ್ರತಿ ಪ್ರತಿಷ್ಠೆಯಾಗಿ ಅಲ್ಲಿ ರಾಮನ ಆತ್ಮದ ಪ್ರತಿಷ್ಠೆ ಆಗ್ಲಿಕ್ಕಿದೆ. ಆ ಎಲ್ಲ ಪ್ರತಿಷ್ಠೆ ಆಗುವಾಗ ಎಲ್ಲ ಜನರಿಗೆ ರಾಮನ ಶಕ್ತಿ ತುಂಬಿಕೊಳ್ಳುವ ಖಂಡಿತ ಆಗ್ತದೆ ಎನ್ನುವ ಭರವಸೆ ಕಾಂಗ್ರೆಸ್ನವರಿಗೂ ಕೂಡ ಇದ್ದ ಕಾರಣ ಅವರ ಒಂದು ಶಕ್ತಿಯನ್ನು ಕುಂದಿಸ್ಲಿಕ್ಕೋಸ್ಕರ ಇವತ್ತು ನಮ್ಮ ರಾಮ ಭಕ್ತರ ವಿರುದ್ಧ ಬೇರೆ ಬೇರೆ ಚಟುವಟಿಕೆ ಮುಖಾಂತರ ಅವರನ್ನು ಬಂಧಿಸುವಂತ ಕೆಲಸ ಆಗ್ತಿದೆ. ಇದರ ವಿರುದ್ಧ ಉಗ್ರವಾದ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ. ನಾವೆಲ್ಲ ಇದನ್ನು ಒಟ್ಟಾಗಿ ಖಂಡಿಸಿದ್ದೇವೆ. ಏನು ಕಾಂಗ್ರೆಸ್ ಸರ್ಕಾರ ಬರೇ ಒಂದು ಒಂದು ಧರ್ಮಕ್ಕೆ ಮಾತ್ರ ಸೀಮಿತ ಆದಲ್ಲ, ಇಡೀ ಸಮಾಜ ನಾವೆಲ್ಲ ಎತ್ತುಕೊಂಡು ನಾವೆಲ್ಲ ಹೋರಾಟವನ್ನು ಮುಂದಿನ ದಿನ ಮಾಡ್ಲಿಕ್ಕಿದ್ದಾರೆ. ಅದೇ ರೀತಿ ಮಹಿಳಾ ಸಂಘಟನೆ ಕೂಡ ಇದಕ್ಕೆ ಸೀತೆಯಾಗಿ ನಾವೆಲ್ಲ ನಿಂತು ಸೀತೆ ಅವತ್ತೇನು ರಾಮ ರಾವಣನನ್ನು ಹತ್ತು ತಲೆಯ ರಾವಣನನ್ನು ಧ್ವಂಸ ಮಾಡಿದಾರ, ಅದೇ ರೀತಿಯ ಧ್ವಂಸಕ್ಕೆ ನಾವು ಕೂಡ ಸಿದ್ಧರಾಗಿದ್ದೇವೆ. ಇವತ್ತು ನಮ್ಮೆಲ್ಲ ಕರಸೇವಕರ ಯಾರ್ಯಾರಿಗೆ ಯಾವ ಯಾವ ಕೇಸನ್ನು ಹಾಕಿದ್ದಾರೆ ಅದನ್ನೆಲ್ಲ ಹಿಂತೆಗೆದು ಅವರನ್ನು ಬಂಧನ ಮುಕ್ತರನ್ನಾಗಿ ಮಾಡಿದ್ರೆ ಮಾಡಿ, ಇಲ್ಲದಿದ್ರೆ ಮುಂದಿನ ದಿನ ಉಗ್ರವಾದ ಹೋರಾಟವನ್ನು ನಾವು ಕೈಗೊಳ್ಳಲಿಕ್ಕಿದ್ದೇವೆ.
ಸರ್ಕಾರಕ್ಕೆ ತಿಳಿಸಲು ಇಂದು ಪುತ್ತೂರಿನ ದರ್ಬೆ ವೃತ್ತದಲ್ಲಿ ನಡೆಯುತ್ತಿರುವಂತಹ ಹಿಂದೂ ಜಾಗರಣ ವೇದಿಕೆಯ ನೇತೃತ್ವದಲ್ಲಿ ಇಡೀ ಹಿಂದೂ ಸಮಾಜವೇ ಸೇರಿ ಇಲ್ಲಿ ನಡೆಸುತ್ತಿರುವಂತಹ ಈ ಒಂದು ಪ್ರತಿಭಟನೆ ಸಭೆಯಲ್ಲಿ ಭಾಗವಹಿಸಿರುವ ಎಲ್ಲ ಹಿಂದೂ ಬಾಂಧವರೇ, ಸರ್ಕಾರವು ಇಂದು ಹಿಂದಿನ ಕರಸೇವಕರ ಮೇಲೆ ಪೂರ್ವಾಗ್ರಹ ಪೀಡಿತರವಾಗಿ ಹಿಂದಿನ ಹಳೆಯ ಕೇಸುಗಳನ್ನು ತೆಗೆದು ಪುನಃ ಅವರನ್ನು ಬಂಧಿಸಿ ಅವರನ್ನು ಕಾರಾಗೃಹಕ್ಕೆ ತಳ್ಳಲು ಯೋಚನೆ ಮಾಡ್ತಾ ಇದೆ. ಇದನ್ನು ಸಮಸ್ತ ಹಿಂದೂ ಸಮಾಜವು ಒಕ್ಕೊರಲಿನಿಂದ ಖಂಡಿಸ್ತಾ ಇದೆ. ಈ ಕರಸೇವಕರು ನಮ್ಮ ಹಿಂದೂ ಸಮಾಜದ ಪ್ರತಿನಿಧಿಗಳು ಅಷ್ಟೇ, ಇಡೀ ಹಿಂದೂ ಸಮಾಜವೇ ಅವರ ಹಿಂದೆ ಇದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛಿಸ್ತಾ ಇದ್ದೇನೆ. ಅವರಿಗಾದಂತಹ ನೋವು ಇಡೀ ಹಿಂದೂ ಸಮಾಜಕ್ಕೆ ಮಾಡುವಂತಹ ನೋವು. ಯಾಕಂತ ಹೇಳಿದ್ರೆ ಅವ್ರು ಮಾಡಿದ ಕೆಲಸ ಯಾವುದೇ ಕೆಟ್ಟ ಕೆಲಸ ಖಂಡಿತ ಅಲ್ಲ. ಪ್ರಭು ಶ್ರೀರಾಮಚಂದ್ರನ ಮಂದಿರವನ್ನು ಕಟ್ಟಲಿಕ್ಕೆ ಈಗಾಗಲೇ ಬಪ್ಪಳಿಗೆ ರಾವ್ ಅವರು ಹೇಳಿದ ಹಾಗೆ ಅವರೆಷ್ಟು ಕಷ್ಟಪಟ್ಟಿದ್ದಾರೆ, ಅವರು ಪಟ್ಟ ಸಂಕಟಗಳೆಷ್ಟು, ಅದೆಲ್ಲವನ್ನು ಇಡೀ ಹಿಂದೂ ಸಮಾಜವು ಸಹ ಅನುಭವಿಸಿದೆ. ಅಂತಹ ಒಂದು ಸಂದರ್ಭದಲ್ಲಿ ಅಂತಹ ಕರಸೇವಕರಿಗೆ ನೀಡುವಂತಹ ಯಾವುದೇ ಕಿರುಕುಳವನ್ನು ನಮ್ಮ ಇಡೀ ಹಿಂದೂ ಸಮಾಜ ಉಗ್ರವಾಗಿ ಖಂಡಿಸ್ತಾ ಇದೆ. ಇಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಸರ್ಕಾರ ಮಾಡುವುದನ್ನು ಬಿಟ್ಟು ಹಿಂದೂ ಸಮಾಜದ ಈ ಒಂದು ಆಗ್ರಹವನ್ನು ಕೇಳಿ ಅದನ್ನು ಅಲ್ಲಿಂದ ಕೈ ಬಿಡಬೇಕು ಅಂತ ಸಮಸ್ತ ಹಿಂದೂಗಳ ಪರವಾಗಿ ಕೇಳ್ತಾ ಇದ್ದೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.